ನಮಸ್ತೆ ಬಂಧುಗಳೇ, ಒಂದು ಖುಷಿ ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ನಮ್ಮ ತುರುವೇಕೆರೆ ತಾಲೂಕಿನ ಪ್ರತಿ ಗ್ರಾಮದಲ್ಲಿ ಆರ್ ಎಸ್ ಎಸ್ನ ಶಕ್ತಿ ವೃದ್ಧಿ ಆಗ್ತಾ ಇದೆ. ತುರುವೇಕೆರೆ ತಾಲೂಕಿನ ಮೂಲೆ ಮೂಲೆಯೂ ಕೂಡ ತಲುಪಿಟ್ಟಿದೆ ಸಂಘ. ಮೊನ್ನೆ ಸಂಘದ ಶತಾಬ್ದಿ ವರ್ಷದಲ್ಲಿ ವಿಜಯದಶಮಿ ಉತ್ಸವವನ್ನು ತಾಲೂಕಿನ ಎಲ್ಲ ಭಾಗಗಳಲ್ಲೂ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಉತ್ಸಾಹದಿಂದ ಹಿಂದೂಗಳು ಸ್ವಯಂ ಸೇವಕರು ಆಚರಣೆ ಮಾಡಿದ್ದಾರೆ. ಸಾವಿರಾರು ಜನ ಗಣವೇಶ ತೊಟ್ಟು ಭಾಗವಹಿಸಿದ್ದಾರೆ. ಗಣವೇಶ ತೊಡದೇನೆ ಮಾತೆಯರು, ಹಿರಿಯರು, ಸಜ್ಜನರು ಉತ್ಸವಗಳಲ್ಲಿ ಭಾಗವಹಿಸಿದ್ದಾರೆ. ಸ್ವಯಂ ಸೇವಕರೇ ಹಾಗೂ ಸಂಘದ ಹಿತೈಷಿಗಳೇ, ಮಾತೆಯರೇ, ಇದೇ ಭಾನುವಾರ ಹತ್ತೊಂಬತ್ತನೇ ತಾರೀಕು ಸಂಘದ ಶತಾಬ್ದಿ ವರ್ಷದ ಪಥಸಂಚಲನ ತುರುವೇಕೆರೆ ನಗರದಲ್ಲಿ ಆಯೋಜನೆ ಆಗಿದೆ. ಬೆಳಗ್ಗೆ ಹತ್ತು ಗಂಟೆಗೆ ಸಂಪದ ಆಗುತ್ತೆ, ಎಲ್ಲ ಸೇರ್ತಾರೆ. ತುರುವೇಕೆರೆ ನಗರದ ಉಡುಸ್ಲಮ್ಮ ದೇವಸ್ಥಾನದ ಆವರಣದಲ್ಲಿ ಎಲ್ಲ ಸೇರ್ತಾರೆ. ಅಲ್ಲಿಂದ ಪಥಸಂಚಲನ ಪ್ರಾರಂಭ ಆಗುತ್ತೆ. ತಾಲ್ಲೂಕಿನ ಪ್ರತಿಯೊಬ್ಬರಿಗೂ ಕೂಡ ವಿನಮ್ರವಾಗಿ ವಿನಂತಿಸ್ಕೊಳ್ತೇವೆ, ದಯಮಾಡಿ ಇದೇ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ನಡೀತಕ್ಕಂತಹ ಆರ್ ಎಸ್ ಎಸ್ನ ಪಥಸಂಚಲನದಲ್ಲಿ ಪಾಲ್ಗೊಳ್ಳಿ, ಗಣವೇಶ ಧರಿಸಿ ಪಾಲ್ಗೊಳ್ಳಿ. ಯಾವ ಯುವಕರು, ಯಾವ ತರುಣರು, ಸಜ್ಜನರು ಇನ್ನೂ ಗಣವೇಶ ತಗೊಂಡಿಲ್ಲ, ದಯಮಾಡಿ ಹೋಗಿ ಗಣವೇಶವನ್ನು ತಗೊಳ್ಳಿ. ತುರುವೇಕೆರೆಯಲ್ಲಿ ಸಿಗ್ತಾ ಇದೆ, ನಿಮ್ಮೂರಿನ ಅಕ್ಕಪಕ್ಕನೇ ಸಿಗ್ತಕ್ಕಂಥ ವ್ಯವಸ್ಥೆಗಳು ಮಾಡಿದ್ದಾರೆ. ಗಣವೇಶ ತಗೊಳ್ಳಿ, ಪೂರ್ಣ ಗಣವೇಶದೊಂದಿಗೆ ಭಾಗಿಯಾಗಿ. ಯಾವ ಆರ್ ಎಸ್ ಎಸ್ ಈ ದೇಶವನ್ನು, ಈ ಧರ್ಮವನ್ನು ನೂರು ವರ್ಷಗಳ ಕಾಲ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡು, ತ್ಯಾಗ ಮಾಡಿಕೊಂಡು ಕಾಪಾಡಿದೆ, ಆ ಆರ್ ಎಸ್ ಎಸ್ಗೆ ನಾವು ಕೊಡ್ತಕ್ಕಂತಹ ಒಂದೇ ಒಂದು ಕೃತಜ್ಞತೆ ಏನಂತ ಹೇಳಿದ್ರೆ, ಸಂಘದ ಗಣವೇಶ ಹಾಕ್ಕೊಂಡು ಅದರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದು, ಉತ್ಸವದಲ್ಲಿ ಕ ಪಾಲ್ಗೊಳ್ಳೋದು. ದಯಮಾಡಿ ಬಂಧುಗಳೇ, ಈ ನೂರು ವರ್ಷ ಆಗ್ತಕ್ಕಂಥ ಕಾರ್ಯಕ್ರಮ ಪದೇ ಪದೇ ಸಿಗಲ್ಲ. ನಾವು ಅದೃಷ್ಟ ಮಾಡಿದ್ದೀವಿ, ಈ ಕಾಲಘಟ್ಟವನ್ನು ನೋಡ್ತಾ ಇದ್ದೀವಿ. ಐನೂರು ವರ್ಷಗಳ ಹೋರಾಟದ ನಂತರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗೋದು ನೋಡಿದ್ವಿ. ಜಗತ್ತಿನ ಇತಿಹಾಸ ಪುಟಗಳಲ್ಲಿ ಸುವರ್ಣಾಕ್ಷರದಲ್ಲಿ ಬರೀತಕ್ಕಂತಹ ಈ ಒಂದು ಸಮಯ ಆರ್ ಎಸ್ ಎಸ್ಗೆ ನೂರು ವರ್ಷ ಯಶಸ್ವಿಯಾಗಿ ತುಂಬಿರ್ತಕ್ಕಂಥದ್ದು. ಈ ಒಂದು ಅಮೃತ ಗಳಿಗೆಯನ್ನು ಕೂಡ ನಾವು ಸಾಕ್ಷೀಭೂತರಾಗಿದ್ದೀವಿ. ನಾವು ಅದಕ್ಕೆ ಅದನ್ನು ಸಂಘದ ಗಣವೇಶ ತೊಟ್ಟು ವಿಜೃಂಭಣೆಯಿಂದ ಆಚರಿಸೋಣ ಬನ್ನಿ. ಭಾನುವಾರ ಎಲ್ಲ ಸೇರೋಣ. ನಮಸ್ಕಾರ.